ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ತುಂಬಾ ಜನಕ್ಕೆ myopia ಪ್ರಾಬ್ಲಮ್ ಇರುತ್ತೆ. ದೂರದಲ್ಲಿರೋದು ಬ್ಲರ್ ಕಾಣಿಸ್ತಿರುತ್ತೆ, ಹತ್ರದಲ್ಲಿರೋದು ಚೆನ್ನಾಗೇ ಕಾಣಿಸ್ತಿರುತ್ತೆ, ದೂರದಲ್ಲಿರೋದು ತುಂಬಾ ಬ್ಲರ್ ಕಾಣಿಸ್ತಿರುತ್ತೆ. ಈ ರೀತಿಯ ಸಮಸ್ಯೆ ಇದ್ರೆ, ಈ ರೀತಿಯ ಕಣ್ಣಿನ ಸಮಸ್ಯೆ ನಿಮ್ಗೇನಾದ್ರೂ ಇದ್ರೆ ನಾನು ತಿಳಿಸುವಂತಹ ಈ ಸಿಂಪಲ್ ಎಕ್ಸಸೈಸ್ಗಳನ್ನ ಡೈಲಿ ಪ್ರಾಕ್ಟೀಸ್ ಮಾಡಿ. ಸಿಂಪಲ್ ಮಸಾಜ್ ಅಂತಾನೆ ಹೇಳ್ಬೋದು. ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಈ ಸಮಸ್ಯೆ ನಿವಾರಣೆ ಆಗುತ್ತೆ. ಹೇಗೆ ಹೇಳ್ತೀನಿ, ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಮಾಡಿ ನೋಡಿ. ನಿಮ್ಮ ಎರಡು ಈ ಬೆರಳುಗಳನ್ನ ಈ ರೀತಿ ಇಟ್ಕೊಬೇಕು, ಈ ರೀತಿ ಮಸಾಜ್ ಮಾಡಬೇಕು. 1 2 3 4 5 6 7 8 9 10. ನಂತರ ಈ ಎರಡು ಬೆರಳುಗಳಿಂದ ಈ ಭಾಗವನ್ನ, ಅಂದ್ರೆ ನಿಮ್ಮ ಐಬ್ರೋ ಮೇಲಿನ ಭಾಗವನ್ನ ಪುಷ್ ಮಾಡಿ ಬ್ಲಿಂಕ್ ಮಾಡಿ 10 ಕೌಂಟ್ಸು ಪ್ರೆಸ್ ಮಾಡಬೇಕು ಈ ರೀತಿ. ನಂತರ ಈ ಭಾಗವನ್ನ ಪ್ರೆಸ್ ಮಾಡಿ ಬ್ಲಿಂಕ್ ಮಾಡಿ ಮತ್ತೆ 10 ರೌಂಡು 10 ಕೌಂಟ್ಸು. ನಂತರ ನಿಮ್ಮ ಕಣ್ಣಿನ ಸೈಡನ್ನ ಈ ರೀತಿ ಪ್ರೆಸ್ ಮಾಡಿ ಬ್ಲಿಂಕ್ ಮಾಡಬೇಕು. ಈಗ ನೆಕ್ಸ್ಟು ನೋಡಿ, ಕಣ್ಣಿನ ಸೈಡನ್ನ ಈ ರೀತಿ ಮಸಾಜ್ ಮಾಡಬೇಕು ಮೇಲೆ ಕೆಳಗೆ. ಈಗ ನೆಕ್ಸ್ಟ್ ಒನ್ನು ನೋಡಿ, ಈ ಹೆಬ್ಬೆರಳನ್ನ ನಿಮ್ಮ ಐಬ್ರೋ ನೇರಕ್ಕೆ ಈ ರೀತಿ ಮುಂದೆ ತಗೊಂಡು ಹೋಗಿ 5 ಟೈಮ್ಸು ಅದನ್ನೇ ನೋಡಿಕೊಂಡು ಬ್ಲಿಂಕ್ ಮಾಡಬೇಕು ಕಣ್ಣುಗಳನ್ನ. ನೋಡಿ ಹೀಗೆ ಮತ್ತೆ ವಾಪಸ್ ಬರಬೇಕು, ಮತ್ತೆ ತಗೊಂಡೋಗ್ಬೇಕು ನೇರವಾಗಿ, ಮತ್ತೆ ನೋಡ್ತಾ ಬ್ಲಿಂಕ್ ಮಾಡಬೇಕು. 5 ಟೈಮ್ಸ್ ಬ್ಲಿಂಕ್ ಮಾಡಿ ಮತ್ತೆ ವಾಪಸ್ ಬನ್ನಿ, ಅದನ್ನೇ ನೋಡ್ತಾ ಮತ್ತೆ ದೂರಕ್ಕೆ ತಗೊಂಡೋಗ್ಬೇಕು ಅದೇ ನೇರಕ್ಕೆ, ಮತ್ತೆ ನೋಡ್ತಾ 5 ಟೈಮ್ಸ್ ಬ್ಲಿಂಕ್ ಮಾಡಬೇಕು ಈ ರೀತಿ. ಇದನ್ನು ಅಷ್ಟೇ ನೀವು 5 ಟೈಮ್ಸು ಮತ್ತೆ ಹೋಗೋದು ಬರೋದು ಕೌಂಟ್ ಮಾಡ್ಕೊಂಡು 5 ಟೈಮ್ಸು ಇದನ್ನ ಪ್ರಾಕ್ಟೀಸ್ ಮಾಡಿ. ನಂತರ ಎರಡೂ ಕೈಗಳನ್ನು ಈ ರೀತಿ ರಬ್ ಮಾಡಿ ನಿಮ್ಮ ಕಣ್ಣಿನ ಮೇಲೆ ಈ ರೀತಿ ಮಸಾಜ್ ಮಾಡ್ಕೋಬೇಕು. 10 ಕೌಂಟ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒನ್ನು ಮತ್ತೆ ಕೈಗಳನ್ನು ರಬ್ ಮಾಡಿ ಕಣ್ಣುಗಳ ಮೇಲೆ ಇಡಿ. ಕಣ್ಣುಗಳನ್ನು ಕ್ಲೋಸ್ ಮಾಡಿರ್ತೀವಿ, ಮತ್ತೆ ದೂರ ಬರಬೇಕು, ಮತ್ತೆ 3 ಟೈಮ್ಸ್ ಬ್ಲಿಂಕ್ ಮಾಡಬೇಕು ಹೀಗೆ. ಮತ್ತೆ ವಾಪಸ್ ಹೋಗಿ ಕಣ್ಣಿನ ಮೇಲೆ ಎರಡು ಕೈಗಳನ್ನು ಇಡಬೇಕು, ಎರಡು ಹಸ್ತಗಳನ್ನು, ಮತ್ತೆ ವಾಪಸ್ ಬಂದು ಕಣ್ಣುಗಳನ್ನು ಬ್ಲಿಂಕ್ ಮಾಡಬೇಕು, ಮತ್ತೆ ಪ್ರೆಸ್ ಮಾಡಿ ಕಣ್ಣುಗಳನ್ನು, ಮತ್ತೆ ವಾಪಸ್ ಬಂದು ಬ್ಲಿಂಕ್ ಮಾಡಿ.
ಈ ರೀತಿ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ 10 ರೌಂಡ್ಸಲ್ಲಿ ಮಾಡ್ಕೊಳ್ಳಿ. ನಂತರ ಒಂದು ಕಾಟನ್ ಕ್ಲೀನ್ ಆಗಿರುವಂಥ ಒಂದು ಟವಲನ್ನು ಒಂದು ತಣ್ಣೀರಲ್ಲಿ ಅದ್ಬಿಟ್ಟು ಅದನ್ನು ನೀವು ಕಣ್ಮೇಲೆ ಪ್ಯಾಕ್ ರೀತಿ ಹಾಕೋಬೇಕು. ಒಂದು ಟವಲ್, ಒಂದು ಕಾಟನ್ ಟವಲ್ ತಗೊಳ್ಳಿ ಚಿಕ್ಕದು, ಅದನ್ನು ನೀರಲ್ಲಿ ಅದ್ಬಿಟ್ಟು, ಅಂದರೆ ತಣ್ಣೀರಿರಬೇಕು ಅಥವಾ ಸ್ವಲ್ಪ ಕೋಲ್ಡ್ ಇದ್ರೂ ನಡೆಯುತ್ತೆ, ತುಂಬ ಕೋಲ್ಡ್ ಬೇಡ, ಸ್ವಲ್ಪ ತಣ್ಣಗಿದ್ರೂ ನೀರು ನಡೆಯುತ್ತೆ. ಇಲ್ಲಾಂದರೆ ನಾರ್ಮಲ್ ವಾಟರ್ ತೊಗೊಂಡ್ರು ಸಾಕು. ಅದನ್ನು ಚೆನ್ನಾಗಿ ಹಿಂಡ್ಬಿಟ್ಟು ನಿಮ್ಮ ಕಣ್ಣುಗಳ ಮೇಲೆ ಇಟ್ಕೊಂಡು ನೀವು ಒಂದು 5 ನಿಮಿಷ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈ ಸಿಂಪಲ್ ಎಕ್ಸಸೈಸ್ನ ದಿನಕ್ಕೆ 2 ಸಲ ಪ್ರಾಕ್ಟೀಸ್ ಮಾಡಿ, 21 ಡೇಸ್ ಮಾಡಿ, ನಿಮ್ಮ ಈ ಸಮಸ್ಯೆ ನಿವಾರಣೆ ಆಗುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.